ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ದೋಸೆ ಹಿಟ್ಟು ಚೆನ್ನಾಗಿ ಹುದುಗಿ ಬರೋ ಥರ ಯಾವ ರೀತಿ ಅಳತೆ ಪ್ರಮಾಣದಲ್ಲಿ ಹಾಕೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಬರುತ್ತೆ. ಮಸಾಲೆ ದೋಸೆ ಥರನೇ ನೀಟಾಗಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಈ ಲೋಟದಲ್ಲಿ ನಾನು 4 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದು ಸೊಸೈಟಿ ಅಕ್ಕಿ. ಸೊಸೈಟಿ ಅಕ್ಕಿನಲ್ಲೇ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ದೋಸೆ ಎಲ್ಲ. ನೋಡಿ, ಅಳತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಅಳತೆ ಪ್ರಮಾಣದಲ್ಲಿ ಹಾಕಿದ್ರೆ ನೋಡಿ, ಕಾಲು ಲೋಟ ಅಷ್ಟು ಉದ್ದಿನ ಕಾಳಿದು, ಉದ್ದಿನ ಬೇಳೆ ಎಲ್ಲ ಉದ್ದಿನ ಕಾಳು ಸಾಕಾಗುತ್ತೆ. ಕಾಲು ಲೋಟ ಅಷ್ಟು, ಜಾಸ್ತಿ ಹಾಕ್ಬಾರ್ದು ಉದ್ದಿನ ಬೇಳೆ, ನೊರೆ ಥರ ಬಂದ್ಬಿಡುತ್ತೆ ದೋಸೆ ಹಿಟ್ಟು. ನೋಡಿ, ಎಷ್ಟು ಉದ್ದಿನಬೇಳೆ ತೊಗೊಂಡಿರ್ತೀವೋ ಅಷ್ಟು ಅವಲಕ್ಕಿ. ಕಾಲು ಲೋಟ ಇದೆ, ಕಾಲು ಲೋಟ ಅವಲಕ್ಕಿ, ಕಾಲು ಲೋಟ ಉದ್ದಿನಬೇಳೆ, ಒಂದು ಹಿಡಿಯಷ್ಟು ಕಡಲೆಬೇಳೆ. ನೋಡಿ, ಮೆಂತ್ಯ 2 ಚಮಚದಷ್ಟು ಮೆಂತ್ಯ. ಈಗ ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದಷ್ಟು ದೋಸೆ ತುಂಬ ಚೆನ್ನಾಗಿ ಬರುತ್ತೆ ವೈಟ್ಗೆ. ಒಂದು 4ರಿಂದ 5 ಬಾರಿ ಚೆನ್ನಾಗಿ ಈ ಥರ ತೊಳ್ಕೊಳ್ಬೇಕು. ನೋಡಿ, ತೊಳೆದಿದ್ದಾಗಿದೆ. ಈಗ ಇದಕ್ಕೆ ನೀರು ಹಾಕಿ 6ರಿಂದ 8 ಗಂಟೆ ಕಾಲ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ನಾಳೆ ಬೆಳಗ್ಗೆ ಮಾಡೋದಕ್ಕೆ ಇವತ್ತು ಒಂದು 10ರಿಂದ 11 ಗಂಟೆಗೆ ನೆನೆಸಿದ್ರೆ ಸಂಜೆ 5ರಿಂದ 6 ಗಂಟೆ ಒಳಗಡೆ ರುಬ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಆಗ ನೋಡಿ, ನೆಂದಿದೆ, 8 ಗಂಟೆ ಕಾಲ ನೆಂದಿದೆ. ಈಗ ಇದನ್ನು ರುಬ್ಕೊಳ್ಬೇಕು. ತುಂಬ ನೈಸು ಬೇಡ, ಮತ್ತು ತುಂಬ ಸ್ವಲ್ಪ ತರಿನೂ ಬೇಡ, ಮೀಡಿಯಮ್ಮಾಗಿ ರುಬ್ಕೊಳ್ಬೇಕು. ನಾವು ಇಡ್ಲಿಗೆ ರುಬ್ದಂಗೂ ರುಬ್ಬಾರ್ದು, ತುಂಬ ನೈಸಾಗಿ ರುಬ್ಬಾರ್ದು, ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಮೀಡಿಯಮ್ ಅದಕ್ಕೆ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ಈ ಅಳತೆ ಪ್ರಮಾಣ ಕರೆಕ್ಟಾಗಿ ಹಾಕಿದ್ರೆ ನೀವು ಯಾರಾದರೂ ಆಗಲಿ ಹೊಸ್ದಾಗಿ ಏನಾದರೂ ಕಲಿತಾ ಇರೋರು, ಅಡುಗೆ ಕಲಿತಾ ಇರೋರು, ಇಡ್ಲಿ ದೋಸೆ ಮಾಡಬೇಕು ಅನ್ನೋರು ಆರಾಮ್ಸೆ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ನಾನು ಇಲ್ಲೊಂದು ಕಪ್ಪಷ್ಟು ತೊಗೊಂಡಿದ್ದೀನಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಮಸಾಲೆ ದೋಸೆ ಥರ. ಆಮೇಲೆ ಹಿಟ್ಟು ಬೇಗ ಹುಳಿನೂ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಅಕ್ಕಿ ಹಿಟ್ಟು ಒಂದು ಕಪ್ಪಷ್ಟು ಈ ಥರ ಮಿಕ್ಸ್ ಮಾಡಿ ಅದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಈ ಅಕ್ಕಿ ಹಿಟ್ಟು ಮನೆಯಲ್ಲೇ ರೆಡಿ ಮಾಡಿರೋದು. ಅಕ್ಕಿ ಚೆನ್ನಾಗಿ ತೊಳೆದು ಒಣಗಿಸಿ ಮತ್ತು ಮಿಲ್ಗೆ ಹಾಕ್ಸಿರೋ ಅಂಥದ್ದು. ನೋಡಿ, ಈಗ ರುಬ್ಬಿದಾಗಿದೆ. ಇದಕ್ಕೆ 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. 1.5 ಸ್ಪೂನ್ 2 ಸ್ಪೂನಷ್ಟು ಹಿಟ್ಟು ಎಷ್ಟು ನೋಡ್ಕೊಂಡು ಎಷ್ಟಿರುತ್ತೋ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪೇನೀಗ ಹಾಕೋದು ಬೇಡ, ದೋಸೆ ಮಾಡಬೇಕಾದ್ರೆ ಹಾಕ್ಕೊಂಡ್ರೆ ಆಯಿತು. ಇದು ಕರೆಕ್ಟಾದ ಈ ಮೆಜರ್ಮೆಂಟಲ್ಲಿ ನೀವು ನೆನೆಸಿದ್ರೆ ನಿಮಗೇನು ದೋಸೆ ಹೆಚ್ಚು ಕಮ್ಮಿ ಬರೋಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಒಂದು ತಟ್ಟೆ ಮುಚ್ಚಿ ಬಿಡಬೇಕು. ನಾವು ಬೆಳಗ್ಗೆ ದೋಸೆ ಹಾಕ್ತೀವಿ ಅಂದರೆ ಇವತ್ತು ನೈಟೇ ರುಬ್ಬಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ನೋಡಿ, ನೊರೆ ನೊರೆ ಥರ ಈ ಥರ ಬರಬೇಕು, ಆವಾಗಲೇ ದೋಸೆ ಚೆನ್ನಾಗಾಗೋದು. ನೋಡಿ, ಈಗ ಉಬ್ಬಿದ್ರೇ ದೋಸೆ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಉಬ್ಬಿದರೆ ಇದರಲ್ಲೇ ನೀವು ಇಡ್ಲಿ ದೋಸೆ ಎಲ್ಲ ಮಾಡ್ಕೊಳ್ಬೋದು. ಬರೀ ದೋಸೆಗೆ ಅಂತೇನಿಲ್ಲ. ನೋಡಿ, ಇಡ್ಲಿನೂ ಇಟ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಉಬ್ಬಿದೆ. ಈ ಥರ ಇರಬೇಕು. ಸ್ವಲ್ಪ ಈ ಥರ ನೊರೆ ನೊರೆ ಥರ ಇದ್ದರೆ ಆಗ ಚೆನ್ನಾಗಿ ಉಬ್ಬಿರುತ್ತೆ. ನೋಡಿ, ಅಳತೆ ಪ್ರಮಾಣ ಕರೆಕ್ಟಾಗಿ ಹಾಕಿದ್ರೆ ನೀವು ಹೊಸ್ದಾಗಿ ಇಡ್ಲಿ ದೋಸೆ ಮಾಡೋಕ್ಕೆ ಬರಲ್ಲ ಅನ್ನೋರು ಮಾಡ್ಕೊಳ್ಬೋದು. ಇದೇ ಅಳತೆನ ನೀವು ಅದನ್ನೇ ಡಬಲ್ ಮಾಡ್ಕೊಳ್ಬೋದು. ನೀವು ಇನ್ನೂ ಜಾಸ್ತಿ ಹಾಕ್ತೀವಿ ಅಂದರೆ, ನಾನು ಇವಾಗ 4 ಲೋಟ ಅಕ್ಕಿಗೆ ತೋರಿಸಿದ್ದೀನಿ. ನೀವು ಅದಕ್ಕೆ 8 ಲೋಟ ಅಕ್ಕಿ ಹಾಕ್ಕೊಂಡು ಅದನ್ನು ಡಬಲ್ ಮಾಡ್ಕೊಳ್ಬೋದು, ಉದ್ದಿನಬೇಳೆ ಅವಲಕ್ಕಿ ಎಲ್ಲ. ನೋಡಿ, ಈ ಥರ ಇದ್ರೇ ದೋಸೆ ಚೆನ್ನಾಗಿ ಬರೋದು. ಈಗ ನೋಡಿ, ದೋಸೆ ಹಾಕ್ತಾಯಿದ್ದೀನಿ. ನಾವು ಎಷ್ಟು ತೆಳ್ಳಗೆ ಬೇಕಾದರೂ ಎಷ್ಟು ದೊಡ್ಡ ಸೈಜ್ ಬೇಕಾದರೂ ಮಾಡ್ಕೊಳ್ಬೋದು. ನಮಗೆ ತವ ಎಷ್ಟಿರುತ್ತೋ ಅಷ್ಟಕ್ಕೂ ಹಾಕ್ಕೊಳ್ಬೋದು. ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಸಾಲೆ ದೋಸೆ ಥರ ಬಂದಿದೆ. ನೋಡಿ, ಇನ್ನೊಂದು ಹಾಕ್ತಾಯಿದ್ದೀನಿ.
ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೊಳ್ಬೋದು. ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ. Thank you friends.